ಅಂತಹ ನಿನಗೆ ಜಯವಾಗಲಿ. ಪ್ರಳಯ ಕಾಲದಲ್ಲಿ ನಿನ್ನ ಉಪೇಕ್ಷಾಯುಕ್ತ ಕಟಾಕ್ಷ ಪೂರ್ಣ ದೃಷ್ಟಿಯಿಂದ ಪ್ರಕಟವಾಗುವ ಭಯಾನಕ ಅಗ್ನಿಯ ಮೂಲಕ ಭೌತಿಕ ಜಗತ್ತೆಲ್ಲವೂ ಭಸ್ಮವಾಗಿ ಹೋಗುತ್ತದೆ. ಅಂತಹ ನಿನಗೆ ಜಯವಾಗಲಿ. ದೇವಿ, ನಿನ್ನ ಸ್ವರೂಪದ ಸಮ್ಯಕ್ ಜ್ಞಾನವು ದೇವತೆಗಳಿಗೂ ಅಸಂಭವವಾಗಿರುವ ನಿನಗೆ ಜಯವಾಗಲಿ. ನಿನ್ನ ಆತ್ಮತತ್ವದ ಸೂಕ್ಷ್ಮ ಜ್ಞಾನದಿಂದ ಪ್ರಕಾಶಿತವಾಗುವ ನಿನಗೆ ಜಯವಾಗಲಿ ಈಶ್ವರಿ. ನೀನು ಸ್ಥೂಲ ಆತ್ಮಶಕ್ತಿಯಿಂದ ಚರಾಚರ ಜಗತ್ತನ್ನು ವ್ಯಾಪಿಸಿ ಇರುವ ನಿನಗೆ ಜಯವಾಗಲಿ. ವಿಶ್ವದ ತತ್ವಗಳ ಸಮುದಾಯವು ಅನೇಕ ಮತ್ತು ಏಕರೂಪದಲ್ಲಿ ನಿನ್ನ ಆಧಾರದಲ್ಲೇ ಸ್ಥಿತವಾಗಿರುವ ನಿನಗೆ ಜಯವಾಗಲಿ. ನಿನ್ನ ಶ್ರೇಷ್ಠ ಸೇವಕರ ಸಮೂಹವು ದೊಡ್ಡ ದೊಡ್ಡ ಅಸುರರ ಮಸ್ತಕವನ್ನು ಮೆಟ್ಟುವುದು. ಅಂತಹ ನಿನಗೆ ಜಯವಾಗಲಿ. ಶರಣಾಗತರನ್ನು ರಕ್ಷಿಸಲು ಅತಿಶಯ ಸಮರ್ಥ ಪರಮೇಶ್ವರಿಯಾದ ನಿನಗೆ ಜಯವಾಗಲಿ. ಸಂಸಾರ ರೂಪಿ ವಿಷವೃಕ್ಷದ ಮೊಳೆಯುವ ಅಂಕುರಗಳನ್ನು ಕಿತ್ತು ಹಾಕುವ ಉಮೆಯೇ ನಿನಗೆ ಜಯವಾಗಲಿ. ಪ್ರಾದೇಶಿಕ ಐಶ್ವರ್ಯ, ವೀರ್ಯ ಮತ್ತು ಶೌರ್ಯಗಳನ್ನು ವಿಸ್ತಾರಗೊಳಿಸುವ ದೇವಿಯೇ ನಿನಗೆ ಜಯವಾಗಲಿ. ವಿಶ್ವದಿಂದ ಅತೀತ ವಿದ್ಯಮಾನ ದೇವನೇ, ನೀನು ನಿನ್ನ ವೈಭವದಿಂದ ಇತರರ ವೈಭವಗಳನ್ನು ತಿರಸ್ಕೃತಗೊಳಿಸುವ ನಿನಗೆ ಜಯವಾಗಲಿ. ಪಂಚವಿಧ ಮೋಕ್ಷರೂಪಿ ಪುರುಷಾರ್ಥದ ಪ್ರಯೋಗದಿಂದ ಪರಮಾನಂದಮಯ ಅಮೃತವನ್ನು ಕೊಡುವ ಪರಮೇಶ್ವರನೇ ನಿನಗೆ ಜಯವಾಗಲಿ. ಪಂಚವಿಧ ಪುರುಷಾರ್ಥದ ವಿಜ್ಞಾನ ರೂಪಿ ಅಮೃತದಿಂದ ಪರಿಪೂರ್ಣ ಸ್ತೋತ್ರ ಸ್ವರೂಪಿಣಿ ಪರಮೇಶ್ವರಿಯೇ ನಿನಗೆ ಜಯವಾಗಲಿ. ಅತ್ಯಂತ ಭಯಾನಕ ಭವರೋಗವನ್ನು ದೂರ ಮಾಡುವ ವೈದ್ಯ ಶಿರೋಮಣಿಯೇ ನಿನಗೆ ಜಯವಾಗಲಿ. ಅನಾದಿ ಕರ್ಮಮಲ ಹಾಗೂ ಅಜ್ಞಾನ ರೂಪಿ ಅಂಧಕಾರ ರಾಶಿಯನ್ನು ದೂರ ಮಾಡುವ ಚಂದ್ರಿಕಾ ರೂಪಿಣಿ ಶಿವೆ ನಿನಗೆ ಜಯವಾಗಲಿ. ತ್ರಿಪುರರನ್ನು ವಿನಾಶಗೊಳಿಸಲಿಕ್ಕಾಗಿ ಕಾಲಾಗ್ನಿ ಸ್ವರೂಪ ಮಹಾದೇವನೇ ನಿನಗೆ ಜಯವಾಗಲಿ. ತ್ರಿಪುರ ಭೈರವಿಯೇ ನಿನಗೆ ಜಯವಾಗಲಿ. ಮೂರು ಗುಣಗಳಿಂದ ಮುಕ್ತ ಮಹೇಶ್ವರನೇ ನಿನಗೆ ಜಯವಾಗಲಿ. ಮೂರು ಗುಣಗಳನ್ನು ಮರ್ದಿಸುವ ಮಹೇಶ್ವರಿಯೇ ನಿನಗೆ ಜಯವಾಗಲಿ. ಆದಿ ಸರ್ವಜ್ಞನೇ ನಿನಗೆ ಜಯವಾಗಲಿ. ಎಲ್ಲರಿಗೆ ಜ್ಞಾನವನ್ನು ಕೊಡುವ ದೇವಿಯೇ ನಿನಗೆ ಜಯವಾಗಲಿ. ಪ್ರಚುರ ದಿವ್ಯ ಅವಯುವಗಳಿಂದ ಸುಶೋಭಿತ ದೇವಿಯೇ ನಿನಗೆ ಜಯವಾಗಲಿ. ಮನೋವಾಂಛಿತ ವಸ್ತುಗಳನ್ನು ಕೊಡುವ ದೇವಿಯೇ ನಿನಗೆ ಜಯವಾಗಲಿ. ಭಗವಾನ್ ದೇವನೇ, ಎಲ್ಲಿ ನಿನ್ನ ಉತ್ಕೃಷ್ಟ ಧಾಮ ಮತ್ತು ಎಲ್ಲಿ ನನ್ನ ತುಚ್ಛವಾಣಿ ಆದರೂ ಭಕ್ತಿ ಭಾವದಿಂದ ಪ್ರಲಾಪಿಸುವ ಸೇವಕನಾದ ನನ್ನ ಅಪರಾಧಗಳನ್ನು ನೀನು ಕ್ಷಮಿಸುಬಿಡು. ಈ ಪ್ರಕಾರ ಸುಂದರ ಉಕ್ತಿಗಳಿಂದ ಭಗವಾನ್ ರುದ್ರನನ್ನು ಮತ್ತು ದೇವಿಯನ್ನು ಒಟ್ಟಿಗೆ ಗುಣಗಾನ ಮಾಡಿ ಚತುರ್ಮುಖ ಬ್ರಹ್ಮನು ರುದ್ರ ಹಾಗೂ ರುದ್ರನಿಗೆ ಪದೇ ಪದೇ ನಮಸ್ಕರಿಸಿದನು. ಬ್ರಹ್ಮದೇವರು ಮಾಡಿದ ಈ ಪವಿತ್ರ ಉತ್ತಮ ಅರ್ಧನಾರೀಶ್ವರ ಸ್ತೋತ್ರವು ಶಿವ ಹಾಗೂ ಪಾರ್ವತಿಯರಿಗೆ ಹರ್ಷವನ್ನು ಹೆಚ್ಚಿಸುವುದಾಗಿದೆ. ಭಕ್ತಿಯಿಂದ ಯಾರಾದರೂ ಗುರುವಿನಿಂದ ಕಲಿತು ಈ ಸ್ತೋತ್ರವನ್ನು ಪಠಿಸುವವನು ಶಿವ ಮತ್ತು ಪಾರ್ವತಿಯರನ್ನು ಪ್ರಸನ್ನಗೊಳಿಸಿದ ಕಾರಣ ತನ್ನ ಅಭಿಷ್ಟ ಫಲವನ್ನು ಪಡೆದುಕೊಳ್ಳುವನು. ಯಾರು ಸಮಸ್ತ ಭುವನಗಳ ಪ್ರಾಣಿಗಳನ್ನು ಉತ್ಪನ್ನ ಮಾಡುವನೋ, ಯಾರ ಶ್ರೀವಿಗ್ರಹವು ಜನ್ಮ ಮೃತ್ಯುವಿನಿಂದ ರಹಿತನಾಗಿದೆಯೋ, ಯಾರು ಶ್ರೇಷ್ಠನರು ಮತ್ತು ಸುಂದರ ನಾರಿಯ ರೂಪದಲ್ಲಿ ಒಂದೇ ಶರೀರವನ್ನು ಧರಿಸಿ ಸ್ಥಿತನಾಗಿರುವನೋ, ಆ ಕಲ್ಯಾಣಕಾರಿ ಭಗವಾನ್ ಶಿವ ಮತ್ತು ಶಿವೆಗೆ ನಾನು ಪ್ರಣಾಮ ಮಾಡುವೆನು. ಅಧ್ಯಾಯ 15 ಮುಕ್ತಾಯ, 16 ಆರಂಭ. ಮಹಾದೇವನ ಶರೀರದಿಂದ ದೇವಿಯ ಪ್ರಾಕಟ್ಯ ಮತ್ತು ದೇವಿಯ ಭ್ರೂಮಧ್ಯದಿಂದ ಶಕ್ತಿಯ ಪ್ರಾದುರ್ಭಾವ. ವಾಯುದೇವರು ಹೇಳುತ್ತಾರೆ, ಅನಂತರ ಮಹಾದೇವನು ಮೇಘ ಗರ್ಜನೆಯಂತೆ ಮಧುರ ಗಂಭೀರ ಮಂಗಲಮಯ ಮನೋಹರ ವಾಣಿಯಿಂದ, ಬ್ರಹ್ಮನೇ, ನೀನು ಈಗ ಪ್ರಜಾಜನರ ವೃದ್ಧಿಗಾಗಿಯೇ ತಪಸ್ಸನ್ನು ಮಾಡಿರುವೆ. ನಿನ್ನ ಈ ತಪಸ್ಸಿನಿಂದ ನಾನು ಸಂತೋಷಗೊಂಡಿರುವೆನು, ನಿನಗೆ ಅಭಿಷ್ಟವಾದ ವರವನ್ನು ಕೊಡುವೆನು ಎಂದು ಹೇಳಿದನು. ಹೀಗೆ ಪರಮ ಉದ್ದಾರ ಹಾಗೂ ಸ್ವಭಾವತಃ ಮಧುರ ವಚನವನ್ನು ಹೇಳಿ ದೇವೇಶ್ವರ ಹರನು ತನ್ನ ಶರೀರದ ಎಡಭಾಗದಿಂದ ರುದ್ರಣಿ ದೇವಿಯನ್ನು ಪ್ರಕಟಿಸಿದನು. ಆ ದಿವ್ಯ ಗುಣ ಸಂಪನ್ನ ದೇವಿಯನ್ನು ಬ್ರಹ್ಮವೆತ್ತರು ಪರಮಾತ್ಮ ಶಿವನ ಪರಾಶಕ್ತಿ ಎಂದು ಹೇಳುತ್ತಾರೆ. ಆಕೆಯಲ್ಲಿ ಜನ್ಮ, ಮೃತ್ಯು, ಜರೆ ಮುಂತಾದ ವಿಕಾರಗಳು ಪ್ರವೇಶಿಸುವುದಿಲ್ಲ. ಅಂತಹ ಭವಾನಿಯು ಆಗ ಶಿವನ ಅಂಗದಿಂದ ಪ್ರಕಟಳಾದಳು. ಆಕೆಯ ಪರಮಾಭಾವ ದೇವತೆಗಳಿಗೂ ತಿಳಿಯದು. ಆ ಸಮಸ್ತ ದೇವತೆಗಳಿಗೂ ಅಧೀಶ್ವರಿಯಾದ ದೇವಿಯು ತನ್ನ ಸ್ವಾಮಿಯ ಅಂಗದಿಂದ ಪ್ರಕಟಳಾದಳು. ಆ ಸರ್ವಲೋಕ ಮಹೇಶ್ವರಿ ಪರಮೇಶ್ವರಿಯನ್ನು ನೋಡಿ ವಿರಾಟ್ ಪುರುಷ ಬ್ರಹ್ಮದೇವರು ನಮಸ್ಕರಿಸಿದರು. ಹಾಗೂ ಸರ್ವಜ್ಞಳು, ಸರ್ವವ್ಯಾಪಿನಿಯೂ, ಸೂಕ್ಷ್ಮಳು, ಸದಸದ್ಭಾವದಿಂದ ರಹಿತಳು, ತನ್ನ ಪ್ರಭಾವದಿಂದ ಈ ಸಂಪೂರ್ಣ ಜಗತ್ತನ್ನು ಪ್ರಕಾಶಿತಗೊಳಿಸುವವಳು ಆದ ಪರಾಶಕ್ತಿ ಮಹಾದೇವಿಯನ್ನು ಬ್ರಹ್ಮದೇವರು ಇಂತು ಪ್ರಾರ್ಥಿಸಿದರು.
ಬ್ರಹ್ಮದೇವರು ಹೇಳಿದರು, ಸರ್ವ ಜಗನ್ಮನಿಯೇ ದೇವಿಯೇ, ಮಹಾದೇವನು ಮೊಟ್ಟ ಮೊದಲಿಗೆ ನನ್ನನ್ನು ಉತ್ಪನ್ನ ಮಾಡಿ ಪ್ರಜಾ ಸೃಷ್ಟಿಯ ಕಾರ್ಯದಲ್ಲಿ ತೊಡಗಿಸಿದನು. ಅವನ ಅಪ್ಪಣೆಯಂತೆ ನಾನು ಸಮಸ್ತ ಜಗತ್ತಿನ ಸೃಷ್ಟಿಯನ್ನು ಮಾಡುತ್ತಿರುವೆನು. ಆದರೆ ದೇವಿ, ನನ್ನ ಮಾನಸಿಕ ಸಂಕಲ್ಪದಿಂದ ರಚಿಸಲಾದ ದೇವತೆಗಳೇ ಆದಿ ಸಮಸ್ತ ಪ್ರಾಣಿಗಳೇ ಪದೇ ಪದೇ ಸೃಷ್ಟಿಸಿದರೂ ಬೆಳೆಯುತ್ತಿಲ್ಲ. ಆದ್ದರಿಂದ ಈಗ ನಾನು ಮೈಥುನಿ ಸೃಷ್ಟಿಯನ್ನು ಮಾಡಿಯೇ ನನ್ನ ಎಲ್ಲ ಪ್ರಜೆಯನ್ನು ಬೆಳೆಸಬೇಕೆಂದಿದ್ದೇನೆ. ನಿನಗಿಂತ ಮೊದಲು ನಾರೀ ಕುಲದ ಪ್ರಾದುರ್ಭಾವವಾಗಿರಲಿಲ್ಲ. ಅದಕ್ಕಾಗಿ ನಾರೀ ಕುಲದ ಸೃಷ್ಟಿಯನ್ನು ಮಾಡಲು ನನ್ನಲ್ಲಿ ಶಕ್ತಿಯಿಲ್ಲ. ಸಮಸ್ತ ಶಕ್ತಿಗಳ ಆವಿರ್ಭಾವ ನಿನ್ನಿಂದಲೇ ಆಗುತ್ತದೆ. ಆದ್ದರಿಂದ ಸರ್ವತ್ರ ಸರ್ವ ಪ್ರಕಾರದ ಶಕ್ತಿಗಳನ್ನು ಕೊಡುವ ವರದಾಯಿನಿಯಾದ ಮಾಯಾ ದೇವೇಶ್ವರಿಯಾದ ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ಸಂಸಾರ ಭಯವನ್ನು ದೂರಗೊಳಿಸುವ ಸರ್ವವ್ಯಾಪಿನಿ ದೇವಿಯೇ, ಈ ಚರಾಚರ ಜಗತ್ತಿನ ವೃದ್ಧಿಗಾಗಿ ನೀನು ನಿನ್ನ ಒಂದು ಅಂಶದಿಂದ ನನ್ನ ಪುತ್ರ ದಕ್ಷನ ಪುತ್ರಿಯಾಗು. ಬ್ರಹ್ಮಯೋನಿ ಬ್ರಹ್ಮನು ಈ ಪ್ರಕಾರ ಯಾಚಿಸಿದಾಗ ದೇವಿ ರುದ್ರಾಣಿಯು ತನ್ನ ಹುಬ್ಬುಗಳ ಮಧ್ಯಭಾಗದಿಂದ ತನ್ನಂತೆಯೇ ಕಾಂತಿಯುಳ್ಳ ಒಂದು ಶಕ್ತಿಯನ್ನು ಪ್ರಕಟಿಸಿದಳು. ಆಕೆಯನ್ನು ನೋಡಿ ದೇವದೇವೇಶ್ವರ ಹರನು ನಗುತ್ತಾ, ನಿನ್ನ ತಪಸ್ಸಿನಿಂದ ಬ್ರಹ್ಮದೇವರ ಆರಾಧನೆ ಮಾಡಿ ಅವರ ಮನೋರಥವನ್ನು ಪೂರ್ಣಗೊಳಿಸು ಎಂದು ಹೇಳಿದನು. ಪರಮೇಶ್ವರ ಶಿವನ ಈ ಆಜ್ಞೆಯನ್ನು ಶಿರಸಾವಹಿಸಿ ಆ ದೇವಿಯು ಬ್ರಹ್ಮದೇವರ ಪ್ರಾರ್ಥನೆಯಂತೆ ದಕ್ಷನ ಪುತ್ರಿಯಾದಳು. ಹೀಗೆ ಬ್ರಹ್ಮದೇವರಿಗೆ ಬ್ರಹ್ಮರೂಪಿಣಿ ಅನುಪಮ ಶಕ್ತಿಯನ್ನು ಕೊಟ್ಟು ಶಿವಾದೇವಿಯ ಮಹಾದೇವನ ಶರೀರದಲ್ಲಿ ಸೇರಿಕೊಂಡಳು. ಮತ್ತೆ ಮಹಾದೇವನು ಅಂತರ್ಧ್ಯಾನನಾದನು. ಅಂದಿನಿಂದ ಈ ಜಗತ್ತಿನಲ್ಲಿ ಸ್ತ್ರೀ ಜಾತಿಯಲ್ಲಿ ಭೋಗವು ಪ್ರತಿಷ್ಠಿತವಾಯಿತು ಹಾಗೂ ಮೈಥುನದ ಮೂಲಕ ಪ್ರಜಾ ಸೃಷ್ಟಿಯ ಕಾರ್ಯ ನಡೆಯತೊಡಗಿತು. ಮುನಿಗಳೇ, ಇದರಿಂದ ಬ್ರಹ್ಮದೇವರಿಗೂ ಆನಂದ ಸಂತೋಷ ಪ್ರಾಪ್ತವಾಯಿತು. ದೇವಿಯಿಂದ ಶಕ್ತಿಯ ಪ್ರಾದುರ್ಭಾವದ ಈ ಪ್ರಸಂಗವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಪ್ರಾಣಿಗಳ ಸೃಷ್ಟಿಯ ಪ್ರಸಂಗದಲ್ಲಿ ಈ ವಿಷಯವನ್ನು ವರ್ಣಿಸಲಾಗಿದೆ. ಇದು ಪುಣ್ಯದ ವೃದ್ಧಿ ಮಾಡುವುದು, ಆದ್ದರಿಂದ ಅವಶ್ಯವಾಗಿ ಕೇಳಲು ಯೋಗ್ಯವಾಗಿದೆ. ಪ್ರತಿದಿನವೂ ದೇವಿಯಿಂದ ಶಕ್ತಿಯ ಪ್ರಾದುರ್ಭಾವದ ಈ ಕಥೆಯನ್ನು ಕೀರ್ತಿಸುವವನಿಗೆ ಎಲ್ಲ ರೀತಿಯ ಪುಣ್ಯವು ಪ್ರಾಪ್ತವಾಗುವುದು ಹಾಗೂ ಅವನು ಶುಭಲಕ್ಷಣ ಪುತ್ರನನ್ನು ಪಡೆಯುವನು. ಅಧ್ಯಾಯ 16ರ ಮುಕ್ತಾಯ, 17ರ ಆರಂಭ.
ಭಗವಾನ್ ಶಿವನು ಪಾರ್ವತಿ ಹಾಗೂ ಪಾರ್ಷದರೊಂದಿಗೆ ಮಂದರಾಚಲಕ್ಕೆ ಹೋಗಿ ನೆಲೆಸುವುದು, ಶಂಭ ನಿಶುಂಭರ ವಧೆಗಾಗಿ ಬ್ರಹ್ಮದೇವರ ಪ್ರಾರ್ಥನೆಯಂತೆ ಶಿವನು ಪಾರ್ವತಿಯನ್ನು ಕಾಳಿ ಎಂದು ರೇಗಿಸುವುದು ಮತ್ತು ಕಾಳಿಯು ಗೌರಿಯಾಗಲು ತಪಸ್ಸಿಗಾಗಿ ಹೋಗಲು ಅಪ್ಪಣೆ ಬೇಡುವುದು. ವಾಯುದೇವರು ಹೇಳುತ್ತಾರೆ, ಈ ಪ್ರಕಾರ ಮಹಾದೇವನಿಂದಲೇ ಸನಾತನ ಪರಾಶಕ್ತಿಯನ್ನು ಪಡೆದು ಪ್ರಜಾಪತಿ ಬ್ರಹ್ಮನು ಮೈಥುನಿ ಸೃಷ್ಟಿಯನ್ನು ಮಾಡುವ ಇಚ್ಛೆಯಿಂದ ಸ್ವತಃ ತಾನೇ ಅರ್ಧ ಶರೀರದಿಂದ ಅದ್ಭುತ ನಾರಿ ಮತ್ತು ಅರ್ಧ ಶರೀರದಿಂದ ಪುರುಷನಾದನು. ಅರ್ಧ ಶರೀರದಿಂದ ಪ್ರಕಟಳಾದವಳು ಶತರೂಪ ಆಗಿದ್ದಳು. ಬ್ರಹ್ಮದೇವರು ತನ್ನ ಅರ್ಧ ಶರೀರದಿಂದ ವಿರಾಟನನ್ನು ಉತ್ಪನ್ನ ಮಾಡಿದನು.